ಅಂದರೆ ಫಸ್ಟು ಇದು ತಗೊಂಡು ಹೋಗ್ತಾರೆ ನೆಲಮಂಗ್ಲ.
ನೆಲಮಂಗ್ಲ.
ನೆಲಮಂಗ್ಲ government hospital.
ಹಾ, ಈಗ ಅವನ ಪರಿಸ್ಥಿತಿ ಏನು?
ಅದ್ರಲ್ಲಿ ನೆಕ್ಸ್ಟು ನಿಮ್ಹಾನ್ಸ್ ಏನಾರ ಇದ್ದಿದ್ರೆ.
ಹೌದಾ?
ಹಾಂ ಸರ್.
ಜೀವ ಇದೆ ಅಲ್ವಾ?
ಹಾಂ, ಇದೆ ಸರ್.
ಸರಿ ಸರಿ, ತಗೊಂಡೋಗಿ.
ಹಾಂ ಸರ್.
ಹಿಂಗೆ ವಾಟಾಳ್ ನಾಗರಾಜ್ ಹೇಳಿದ್ರು, ಅವರು ಎಸ್ಕಾರ್ಟೆ ಕೊಟ್ಟರು.
ಹಾಂ ಸರ್.
ಇಮಿಡಿಯೇಟ್ ಹೇಳ್ಬಿಡಿ ನೀವು ಸರ್ ಇದಕ್ಕೆ.
ಹಾಂ, ಹೇಳಿ ಹೇಳಿದ್ದೀವಿ ಸರ್ ಇನ್ಸ್ಪೆಕ್ಟ್ರು ವೈರ್ಲೆಸ್
ಏ, ನಿಮ್ಮ ಆ, ಏ, ರೂ ಇದು
ಕಂಟ್ರೋಲ್ಗೆ.
ವೈರ್ಲೆಸ್ ಅಲ್ಲಿ ಹೇಳ್ಬಿಡಿ. ವೈರ್ಲೆಸ್.
ವೈರ್ಲೆಸ್ ರೂಮ್ಗೆ ಹೇಳ್ಬಿಡಿ, ಹಿಂಗೆ ಸಾಹೇಬ್ರದೇ ಎಸ್ಕಾರ್ಟ್ ಕೊಟ್ಟಿದ್ದಾರೆ, ಈ ರಸ್ತೆಯಲ್ಲಿ ಈ ಥರ ಆಯಿತು, ಅವರು ಈ ಕಡೆ ಇಲ್ಲಿ ಹೇಳ್ಬಿಡಿ.
ಹಾಂ ಸರ್, ಹೇಳ್ಬಿಡ್ತೀವಿ ಈಗ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರ ಎಸ್ಕಾರ್ಟ್ ಇಲ್ಲಿ ನಿಲ್ಸು ಅಂತ ಹೇಳಿ ಒಂದು ನಿಮಿಷ. ಅದು ವ್ಯಾನೋ ಎಸ್ಕಾರ್ಟೋ?
ಸರ್, ಅದು ಇದು ಆಂಬುಲೆನ್ಸ್ ಸರ್.
ಆಂಬುಲೆನ್ಸ್.
ಆಂಬುಲೆನ್ಸ್ ಬಂತಾ?
ಸರ್ ನಮಸ್ತೆ.
ಆಂಬುಲೆನ್ಸ್ ಬಂತಾ?
ಹಾಂ, ಬಂತು ಸರ್.
ಓ ಸರಿ, ಮತ್ತೆ ಒಳ್ಳೇದಾಯ್ತು ಒಳ್ಳೇದಾಯ್ತು ಒಳ್ಳೇದಾಯ್ತು.
ಸರ್ ನಮಸ್ತೆ, ಎಸ್ ಬಿ ಏಯ್ಟಿಂದ ಸರ್. ಅದೇ ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ ಇದಿತ್ತು, ಎಸ್ಕಾರ್ಟ್ ಇತ್ತು. ಒಂದು ಆಕ್ಸಿಡೆಂಟ್ ಆಯಿತು, ಅದೇ ಸಾಹೇಬ್ರೆ ನಿಲ್ಲಿಸ್ಬಿಟ್ಟು ಇನ್ನೂ ಅಲ್ಲೇ ನಿಂತಿದ್ದಾರೆ ಸರ್ ಇಲ್ಲೇ.
ನಿಂತಿದ್ದಾರೆ, ಇಲ್ಲೇ ನಿಂತಿದ್ದಾರೆ ಅಂತ ಹೇಳು.
ಆ, ಯಾರೋ ಪಬ್ಲಿಕ್ ಸರ್. ಇದು ನಮ್ಮ ಗಾಡಿ ಅಲ್ಲ ಸರ್, ಅಲ್ಲ ಸರ್, ಬೇರೆ ಗಾಡಿ ಯಾವುದು. ಹಾಂ ಹಾಂ ಸಾಹೇಬ್ರು ಅಟೆಂಡ್ ಮಾಡ್ತಾ ಇದ್ದಾರೆ ಸರ್, ಇಲ್ಲೇ ಇದ್ದಾರೆ ಇನ್ನು.
ಇಲ್ಲೇ ಇದ್ದಾರೆ, ಅವರೇ ಅರೇಂಜ್ ಮಾಡಿಸ್ತಾ ಇದ್ದಾರೆ ಅಂತ ಹೇಳು.
ಮೋಸ್ಟ್ಲಿ ಡೆತ್ ಆಗ್ಬೋದು ಸರ್. ಒಂದು ಸ್ವಲ್ಪ ಆ, ಜಾಸ್ತಿ ಜಾಸ್ತಿ ಏಟ್ ಆಗಿಬಿಟ್ಟಿದೆ ಸರ್. ಸರ್, ಇದು ಸ್ವಿಫ್ಟು ಕಾರು ಅದು ನಡ್ಕೊಂಡು ಹೋಗೋಣ, ನಡ್ಕೊಂಡು ಹೋಗ್ತಿದ್ದಾನೆ ಸರ್, ರೋಡ್ ದಾಟ್ತಿದ್ದಾನೆ.
ಹಾ, ಅವ್ನು ಸ್ವಲ್ಪ ಬರ್ತಾರೆ ನೋಡಿ, ನಿಲ್ಸಿ ಇಲ್ಲಿ.
ಹಾಂ, ಆಂಬುಲೆನ್ಸ್ ಆಂಬುಲೆನ್ಸ್ ಕಳಿಸ್ತಾ ಇದೀವಿ ಸರ್. ಹಾಂ ಹಾಂ ಹಾಂ, ಕರ್ಕೊಂಡು ಹೋಗ್ತೀವಿ ಸರ್. ಸಾಹೇಬ್ರೆ ಹಾಂ, ಸಾಹೇಬ್ರು ಇನ್ನು ಇಲ್ಲೇ ನಿಂತಿದ್ದಾರೆ.
ಹಾ, ತಗೊಂಡೋದ ಬಿಡಿ.
ಹಾಂ, ಈಗ ಕರ್ಕೊಂಡು ಹೋಗ್ತೀವಿ ಸರ್. ಹಿಂದೆ ಒಂದು, ಅದ್ರ ಹಿಂದೆ ಒಂದು ಸರ್.
ತಗೊಂಡೋದ್ರಾ?
Ambulance sir, one nought eight sir. Place ಇದು ಸೋಲೂರಿಂದ ಒಂದು ಕಿಲೋಮೀಟರ್, ಒಂದು ಎರಡು ಕಿಲೋಮೀಟರ್ ಮುಂದೆ.